ಓ ಸಾಯ್ತ್ರಕ ಚಲ್ಸ್ತ ಕಾಳ.
ಅಯ್ಯೋ ಚಲಿಸ್ತೆ ಕಣ, ಚಲಿಸ್ತೆ. ಆ ಮುಂಡೆ ಮಗನಿಗೆ ಅವನಿಗೆ ಟ್ಯಾಕ್ಟ್ರನ್ಗೆ ಕಾಸು ಕೊಟ್ಕೊಂಡು ಬಿಟ್ಕೊಂಡಿದ್ರು, ಸಿಗ್ದಾನೆ ಹೊಟ್ಟೆ ಉರ್ಸ್ಬಿಟ್ನಲ್ಲ. ಈಗ ಒಂದು ಮೂರ್ನಾಲ್ಕು ದಿವಸದಿಂದ ಒಳವಾಗಿತ್ತು. ನ್ಯಾಯ ದಿವಸ ಮನೆ ತಕ್ಕೆ ಹೋಗಿ ಬಪ್ಪ ನೀನು ಬೈಗ್ ಅನ್ಕೊಂಡು ಅವ್ನು ಬರಗಟ್ಲು ಬಿಡ್ ಬಿಡ್ಲಿಲ್ಲ, ಅಲ್ಲಿ ನಿಂತ್ಕೊಂಡೆ. ಆಮೇಲೆ ಕರ್ಕೊಂಡೋಗಿ ವಾಡ್ಸ್ಬಿಟ್ಟು ಟ್ಯಾಕ್ಟ್ರಿಗೆ ಒಂದುವರೆ ಗಂಟೆ ಟ್ಯಾಕ್ಟ್ರಿ ಒಂದೂವರೆ ಗಂಟೆ ಟೈಮ್ ತಗೊಂಡ ಕಣ.
ಆಯ್ತದ ಕನಕ, ಒಂದುವರೆ ಗಂಟೆ ಟೈಮು ಬಿರ್ನೆನೆ ಮಾಡ್ತಾನಕ ಹೇಳು.
ನಾನು ಹಂಗುವೆ ಇದಕ್ಕಪ್ಪ ಒಂದು ಗಂಟೆ ಟೈಮಲ್ಲೇ ಹೊಡಿತಿದ್ರು ಮೊದಲೆಲ್ಲವ, ಈಗ ಒಂದುವರೆ ಗಂಟೆ ಟೈಮ್ ತಗೊಂಡಲ್ಲ ಅಂತ ಅಂತ ಹಂಗನ್ನ ನೆಲ ಹಾರಾಗ್ಬಿಟ್ಟದೆ ಕಣಮ್ಮ, ಇನ್ನೇನು ಮಾಡನೆ ಅಂತ ಹಂಗಂದ. ನಿಂತಿರ್ತವೆ ಟ್ಯಾಕ್ಟರ್ ಚಿಕ್ರ ಸುತ್ತ ಕುಂತವೆ, ನಾನು ಏನಮ್ಮ ಮಾಡನೆ ಅಂತ ಅಂದ. ಇನ್ನೇನು ಮಾಡೋಕ್ಕಾಗದು ಅತ್ತಾಗ ಹೊಡೆದ್ಬಿಟ್ಟು ಹೋಗು ಅಂದ್ಬಿಟ್ಟು ಅವ್ನು ಹೊಡ್ಸ್ಬಿಟ್ಟು ಕಾಳು ಚೆಲ್ಬಿಟ್ಟೆ ಕಣ. ನೆನೆಯ ಒಂಚೂರು ಹೋಳುವಾಗಿತ್ತಲ್ಲ ನೆನೆ ದಿವಸ ಚೆಲ್ಸ್ಬಿಟ್ಟೆ. ಈಗ ಮನ್ಸ್ಕೊಂತಾರ ಸಮಾಧಾನ ಆಯಿತು.
ಓ ಬಿಡಕ್ಕ, ಒಳ ಅದುವಾಗ ಬಿದ್ದದೆ ಕತೆ. ಈಗ ರಾತ್ರಿ ಮಳೆ ಊದಿಲ್ಲ, ಚಂದಾಗಿ ಬೀಳ್ತದೆ ಬಿಡು. ಇವತ್ತು ಇವತ್ತು ಊದ್ಬಿಟ್ರೆ ಇವತ್ತು ನಾಳೆಗೆ ಸರಿ ಆಯ್ತು, ಪೈನಾಗ ಬರ್ತಾವ ಮಾತ್ರ. ಬಿಳಿ ಕಾಳು ಕೆಂಪು ಕಾಳು ಎಂತ ಚೆಲ್ತಕ?
ಅಣ್ಣ ಒಂದು ಎರಡು ಸಾವಿರ ಬಿಳಿ ಕಾಳು ತಗೊಂಡೋಗಿದೆ, ಒಂದು ಎರಡು ಸಾವಿರ ಕರಿಕಾಳು ತಗೊಂಡೋಗಿದೆ ಅಣ್ಣ. ವಡೆ ಪಡಗಿರ್ಲಿ ಕರಿಕಾಳು, ಬಿಳಿ ಕಾಳು ಹೆಸ್ರು ಗಿಸ್ರಿಗಿರ್ಲಿ ಅಂದ್ಬಿಟ್ಟು ಎರಡು ತಗೊಂಡು ಚೆಲ್ದೆ ಕಣಣ್ಣ. ತೇವ್ರಿ ಮೇಕೆ ಹೊಸಿ ತಗರಿ ಕಾಳು ಚೆಲ್ದೆ. ಸಾಲ್ಬಿಟ್ಟಕ? ಹ್ಞೂ ಹ್ಞೂ ಸಾಲ್ಬಿಟ್ಟೆ ಕಣಕ್ಕ. ಗೋವಿಂದ ಸೋಬಿತಮ್ಮ ಅಂತ ಕೊಯ್ತಿದ್ದಾಕ.
ಓ ನಮ್ಮ ಕುಸಾಲಕ್ಕೆ ಬಂದಿತ್ತಲ್ಲ ಮನೆ ತಕ್ಕೆ, ಗೋವಿಂದನ್ ಕರ್ಸ್ಬಿಟ್ಟು ಮಾತಾಡ್ತೀನಿ ಅಂತ ಅಂದ್ರು.
ಹ್ಞೂ
ಎಲ್ಲೋ ಕಾರ್ಗಿರ್ಸ್ಕೊಂಡಿದ್ರೇನೋ ಇಸ್ಕೊಂಡಿದ್ದಾರೇನೋ, ಮಾತು ಕಿತ್ತಾಡ್ತಿದ್ರೇನೋ.
ಮಾತಾಡ್ಲಿ ಮಾತಾಡ್ಲಿ ಸುಮ್ಕಿರಣ. ಬಂದ್ರೆ ಅಣ್ಣತ್ತಾಗೆ ಸೇರ್ಸ್ಕೊಳ್ಳಿ, ಇನ್ನೇನು ಮಾಡಿರಿ ಗೊತ್ತೋ ಗೊತ್ತಿಲ್ದಾನೆ ಹಂಗೆ ಆಡ್ಬಿಟ್ಟದೆ, ಇನ್ಮೇಲೆ ಚೆನ್ನಾಗಿರೋದು ಕಲೀರಿ.
ಅಕೋ ನೀನು ಕಂಡಂಗೆ ನೀನು ನೀನು ಎಷ್ಟು ವರ್ಷದಿಂದ ಮನೆ ತವಕ್ಕೆ ಬರ್ತಿದ್ಯಾ? ನಮ್ಮ ಅವ್ವ ಅಪ್ಪ ಇದ್ದ ತಾವಿಂದ ನೀನು ಇಲ್ಲಿ ಬರ್ತಾ ಇದೀಯ. ನಾವು ಎಂಥ ಜನ ಏನು ಎತ್ತ ಅಂತ ಎಲ್ಲ ನಿನಗೆ ಗೊತ್ತು. ಯಾವ ತಾರೆ ಏನಾರು ಕಮ್ಮಿ ಮಾಡಿದವ ಹೇಳಿ ನೀನೇ.
ಅಯ್ಯೋ ಅಣ್ಣ, ಅದ್ರ ಬಗ್ಗೆ ಮಾತಾಡಂಗಿಲ್ಲ. ಬೇಕಾದಂಗೆ ತಂದು ಹಾಕ್ತಿದ್ರಿ. ಈಗ ಮಾದೇವ ತತ್ತಾನೆ ಕೆಲ್ಸಕ್ಕೆ ಕೊತ್ತಾವು, ಹಣ್ಣು ಹಂಪ್ಲು ಅದು ಇದು ಅಂತ ತತ್ತಾನೆ, ತರಕಾರಿ ಪರ್ಕಾರಿ ತತ್ತಾನೆ. ವಾರಕ್ಕೊಂದ್ಸತಿ ಅಷ್ಟೊಂದು ತಂದು ನಾನು ನೋಡಕ್ಕಿಲ್ವಣ, ಏನು ಒತ್ಕೊಬತ್ತಾನೆ ಅಷ್ಟಷ್ಟ. ಈಗ ನಿಂಗಪ್ಪನು ಬೇಕಾದಂಗೆ ಒತ್ಕೊಬರ್ತದೆ. ಇನ್ನೇನಾಗಬೇಕು, ಏನು ತಿನ್ನಕ್ಕೆ ಉಣಕ್ಕೆ ತೊಂದರೆ? ವಾರಕ್ಕೆ ಮೂರು ಸತಿ ಬಾಣೆ ಮಾಡ್ಕೊಂಡು ಉಂಟಿದ್ದೀರಿ. ನಮ್ಮ ಮನೇನೆ ಮಾಡಕ್ಕಿಲ್ಲ ನಾವಾಗಿ, ನೀವು ಚೆನ್ನಾಗಿ ಮಾಡ್ಕೊಂಡು ಉಂಟಿದ್ದೀರಿ. ಏನು ಕೊರತೆ ಆಗಿದೆ ಅವಳಿಗೆ? ಏನು ಏನು ಕೆಂಪಿ ಬೋದಳು ಇಲ್ಲ ಸುಬ್ಬ ಗಿಂಜಡನೋ ಯಾತೆ ಮಾವನ್ ಕಾಟು ಬಿದ್ದದು ಇಲ್ಲ ಇನ್ಯಾರು ಕಾಟ ಇದ್ದದು. ಮಾತಾಡೋದು ನಿಂಗಕ್ಕ ಒಂಚೂರು ಬಾಯಿ ಚಪ್ಲಕ್ಕೆ ಒಂಚೂರು ಮಾತಾಡ್ಕತ್ತಾಳ ಅಷ್ಟೇ. ಅಷ್ಟು ಬಿಟ್ರೆ ಯಾರು ಮಾತಾಡಕ್ಕಿಲ್ಲ ಕನ್ನಡ. ನಿಮ್ಮ ಮನೇಲಿ ಇರೋಕ್ಕೆ ಯೋಗ ಮಾಡಿರ್ಬೇಕು. ಏನು ಮಾಡಿ ಸತ್ ಬಂದ್ರೆ ಅಣ್ಣತ್ತಾಗೆ ಸೇರ್ಸ್ಕೊಳ್ಳಿ. ಆಗಿದಾಯ್ತು ಅಣ್ಣ. ನಡಿಯ ಮನ್ಸ ಹಿಡ್ದಾನಿದ್ದಾನ. ಹ್ಞೂ ಅಂದ್ವಲ್ಲ ಎಲ್ಲವ ಆಯಿತು. ಗೋವಿಂದನ ಒಪ್ಸಿ ಅಂತ ಅದಕ್ಕೆಲ್ಲ ಕರ್ಸ್ಕೊಂಡ್ಬಿಟ್ಟು ಮಾತಾಡ್ತಾ ಇದಾರೇನೋ.
ಅಜ್ಜಿ ಅಜ್ಜಿ
ಬಂದೇನ ಗೋವಿಂದ ಬಲೆ, ಅದೇ ಕಾಲಿ ನಿಂತ ಕೂಗ್ತಾ ಇದ್ದಿ.
ಬಾಬಾ ಬಂದಿತ್ತಂತಲ್ಲ?
ಹ್ಞೂ ಬಂದಿತ್ತು ಕಣಪ್ಪ.
ಬಂದಿತ್ತು ಬಂದಿತ್ತು, ಹೋಗ ಬಾಳಿಕೆ ಹೋಗು.
ತಾತ ನನ್ ಸಂಸ್ಬಿಡ್ತಾತ. ಅಜ್ಜಿ ನೀವು ತ ಸಂಸ್ಬಿಡಿ. ನನ್ನ ಮಾ ನನ್ನ ಮೇಲೆ ಇಟ್ಟಿದ್ದ ನಂಬಿಕೆ ನಾನು ಉಳಿಸ್ಕೊಳಕ್ ಆಗ್ಲಿಲ್ಲ, ಇನ್ಮೇಲೆ ಚೆನ್ನಾಗಿರ್ತೀನಿ. ಏಳ್ ಮ್ಯಾಕೆ ಹೇಳವ, ಹೇಳ ಆಯ್ತು, ಹೇಳ ಮ್ಯಾಕೆ. ಅಜ್ಜಿ ನನ್ನ ಸಂಸಿ ನನಗೆ ನಾನು ಬಿಡಕ್ಕಿಲ್ಲ ಕಾಲ. ಅಜ್ಜಿ ನನ್ನ ಸಂಸ್ಬಿಡಿ ಅಜ್ಜಿ. ಹೇಳ ಆಯ್ತು, ಹೇಳವ, ಹೇಳು ಆಯ್ತು. ಎದಳು ಅಜ್ಜಿ, ನೀವು ಸಂಸ್ಬಿಡಿ ನನ್ನ. ಬಿಡಲಿ ಈ ಕಾಲ್ಗಿಲಿ ಹಿಡ್ಕೊಬಾರ್ದು ಹಿಂಗೆ. ಬಿಡವ, ಬಿಡು ಬಿಡು ಬಿಡು. ತಾತ ತಾತ ಸಂಸ್ಬಿಡಿ.
ಆಯ್ತು ಬಿಡು ಬಿಡು, ಆಯ್ತು ಬಿಡು.
ಅಜ್ಜಿ ಆಶೀರ್ವಾದ ಮಾಡಿ. ಬಿಡು ಅಯ್ ಸರಿ ಬಿಡು. ಅಲ್ಲ, ನಿಮ್ಮ ಅಜ್ಜಿಯವ್ರಿಗಾರ ಸಣ್ಣ ಮಾಡ್ಕೊಳ್ಳೋದು ಒಂದು ಲೆಕ್ಕ, ನನ್ಗೆ ಯಾಕವ ಸಣ್ಣ ಮಾಡ್ಕೊಂಡು? ಬಿಡವ, ಬಿಡು ಬಿಡು.
ಅಯ್ಯೋ, ಆಶೀರ್ವಾದ ಮಾಡಕ ಅದಕ್ಕೇನಂತೆ, ನೀನು ನಮ್ಮ ಮನೇಲಿ ಇದ್ದಂಗಲ್ವಾ, ಇದೊಳ್ಳೆ ಸರಿ ಆಯ್ತಪ್ಪ.
ಬಾಳವ. ಅಯ್ಯೋ, ಮಕ್ಕಳನ್ನ ಚೆನ್ನಾಗಿ ಸಾಕೊಂಡು ನನ್ನ ತಮ್ಮ ಒಂದಂಗೆ ಅಚ್ಚುಕಟ್ಟಾಗಿರವ, ಎಲ್ಲರೂ ಕೊಟ್ಟು ಹೊಂದಾಣಿಕೆ ಮಾಡ್ಕೊಂಡು ದೇವ್ರು ಒಳ್ಳೇದು ಮಾಡಲಿ.
ಹ್ಮ್, ತಾತ ನಾನು ಹೋಯ್ತೀನಿ ಅಂಗಡಿ ತಕ್ಕೆ. ಕುತ್ಕಲ್ಲ, ಕುತ್ಕಲ್ಲ ಒಂದ್ಗಳಿಗೆ. ಏ, ಎಲ್ಲ ಅಂಗಡಿ ತಗ ಜನಗಳವ್ರೆ, ಹೋಯ್ತೀನಿ ಸುಮ್ಕಿರು. ಇದ್ರ ಇರ್ಲಿ, ಕುತ್ಕಪ್ಪ, ಕುತ್ಕೋ ಕುತ್ಕೊ ಒಂದ್ಗಳಿಗೆ. ನೋಡ್ಲ ಲತಾ, ನೀನು ಯಾವುದೇ ಕಾರಣಕ್ಕೂ ಮನೆ ಒಳಗೆ ಸೇರ್ಸ್ಕೊಬಾರ್ದು ಅನ್ಕೊಂಡಿದ್ದೆ. ಏನೋ ಬದಲಾಯ್ತೀನಿ, ಚೆನ್ನಾಗಿರ್ತೀನಿ ಅಂತ ಕುಸಲ ಕುಂದ್ಕೊಟ್ಟೆ. ಆಮೇಲಿಂದ ಸೋಬಿತನ ಜೊತೆ ಹೇಳ್ದಂತ ಹತ್ಕೊಂಡು ಅದಕ್ಕೋಸ್ಕರ ಮನ್ಸ ತಪ್ಪು ಮಾಡ್ತಾನೆ, ಯಾರು ತಪ್ಪು ಮಾಡ್ತಾನೆ ಇರಕ್ಕಿಲ್ಲ. ಉದ್ದಿನ ದಿಕ್ಕು ಮಾಡ್ಕೊಂಡು ಹೋದ್ರೆ ಮನ್ಸು ಅನ್ಸ್ಕೊಳಕಿಲ್ಲ, ಸರಿಯಾ? ಈಗ ಬಂದಿದ್ದಿ, ಒಳ್ಳೆ ರೀತಿಲಿ ಇರೋದ್ ಕಲಿ. ಇನ್ನೆಲ್ಲ ಗೋವಿಂದ, ನಾನು ಬಿಲ್ಕುಲ್ ಕರ್ಕ ಬರೋದು ಬೇಡ ಅನ್ಕೊಂಡಿದ್ದೆ ಕಂತಾತ. ಬಾವ ಏನು ಮಾಡ್ಬಿಟ್ನಿಲ್ಲ. ಇಂದ್ಲು ಮುಂದ್ಲು ಎತ್ತಾಡೋದು ಬೇಡ, ನಿನ್ಗಾರು ಅಷ್ಟೇ ಹೇಳ್ತಿರೋದು. ಅವಳು ಮಾತಾಡ್ಸಂಗಿಲ್ಲ ನಾನು, ಅವಳು ಕುಟು ಊಟ ಇಸ್ಕೊಂಡಕ್ಕಿಲ್ಲ, ಇವೆಲ್ಲ ಬೇಡ. ಏನು ಸಾವಿತ್ರಕ್ಕ?
ನಿಜ ನಿಜ ಕಣ ನಿನ್ನ ಮಾತು. ಲ ಗೋವಿಂದ, ನೋಡವಲತ್ತ, ಇಬ್ರು ಗಂಡು ಎತ್ತು ಚೆನ್ನಾಗಿರಿ ಸರಿಯಾ? ಇಲ್ಲೂ ಮುಂದೆ ಎತ್ತಾಡೋದು ಬೇಡ, ನೀನು ಮಾತಾಡೋದು ಬೇಡ, ಅವನು ಮಾತಾಡೋದು ಬೇಡ. ಇನ್ನೇನು ಆಗಿದೆಲ್ಲ ಅವ್ನು ಕೆಟ್ಟ ಕಾಣಿಸು ಅನ್ಕೊಂಡು ಮರ್ತುಬಿಟ್ಟು ಇನ್ಮೇಲಾರೆ ಚೆನ್ನಾಗಿರವ. ಆ ಮಕ್ಕಳು ಪಾಪ ನಿನ್ನ ಅಮ್ಮ ಅಮ್ಮ ಅಂತ ಅಷ್ಟು ಹಚ್ಕೊಂಡಿದ್ದು, ಇನ್ನೇನು ಮಾಡಿಯೇ? ಹಿಂಗೆಲ್ಲ ಆಯಿತು, ಆಗ್ಬೇಡ್ದಾಗಿತ್ತು, ಇನ್ಮೇಲೆ ಚೆನ್ನಾಗಿರು. ತೋರ್ಸಾಯ್ತ್ರಕ್ಕ, ನೀನೇ ಸಾಕ್ಷಿ ಕನಕ. ಹೇಳಕ್ಕ ಉಂಕತೆ. ಇವಳೇನಾರೇ ತಿರ್ಗವ ಅದು ಇದು ಅಂತ ಏನಾರೇ ಮನೇಲಿ ಕಿರಿಕು ಉತ್ಪತ್ತಿ ಮಾಡ್ಕೊಂಡು ಇಲ್ದವದೆಲ್ಲ ಉತ್ಪತ್ತಿ ಮಾಡ್ಕೊಂಡು ಮನೆ ಒಳಗೆ ನೆಮ್ಮದಿ ಹಾಳು ಮಾಡಿದ್ರೆ ಅಕ್ಕ, ಇದೇ ಸಾಕ್ಷಿ, ನೀನೇ ಸಾಕ್ಷಿ ಕನಕ. ಇನ್ಯಾವ ಜನ್ಮಕ್ಕೂ ಅವಳು ಅಳಿಗಾರ ಹಳೆ ಮನೆ ಕೊಟ್ಟು ಬ್ಯಾರೆ ಇರ್ಸಿದೋ ಅವನ್ ತಿನ್ಕೊಂಡವಳೆ, ಒಂಟಿ ಹೆಣ್ಣು ಎಲ್ಲೂ ಹೋಗ್ಬೇಡ್ದು ಅಂದ್ಬಿಟ್ಟು. ಸರಿ ಅಕ್ಕ, ಇನ್ನೊಂದ್ಸತಿ ಮಾತ್ರ ಅಕ್ಕ ನಾನು ಅವಳನ್ನ ನಮ್ಮ ಮನೇಲೂ ಇರ್ಸ್ಕೊಳಕಿಲ್ಲ, ನಮ್ಮ ಹಳೆ ಮನೇನೂ ಕೊಡಕ್ಕಿಲ್ಲ, ಯಾವ್ದು ನಮಗೂ ಅವಳಿಗೂ ಯಾವುದೇ ಸಂಬಂಧನೂ ಇರಕ್ಕಿಲ್ಲ. ನೀನೇ ಸಾಕ್ಷಿ. ಹೆಂಗೋ ಕೊಟ್ಟು ಕೊ ಇವತ್ತು ಕೆಟ್ಟುಬಿಟ್ಟಿದ್ದು ನಾನು, ಇನ್ನೊಂದು ಅವಕಾಶ ಸಿಕ್ಕದೆ ನನಗೆ ಅಂತ ಅವ್ರು ಮಾಡ್ಕೊಂಡು ಅವಳು ಚೆಂದಾಗಿದ್ರೆ ಅಕ್ಕ ಅವಳಿಗೆ ಒಳ್ಳೇದು. ಅವಳ ಜನ್ಮಕ್ಕೆ ಅವಳೇ ರೂಮ್ ಮಾಡ್ಕೊಂಡು ಅಕ್ಕ ಚೆನ್ನಾಗಿರ್ತೀನಿ ಎಲ್ರು ಕೊಟ್ಟು ಹೊಂದಾಣಿಕೆ ಮಾಡ್ಕೊಂಡು ಅಂತ ಇದ್ರೆ ಅವಳಿಗೆ ಒಳ್ಳೇದು. ಕೊಚ್ಚೆ ಮೇಲೆ ಕಲ್ಲು ಹಾಕತ್ತೀನಿ ಅಂದ್ರೂ ಅದು ಅವಳಿಗೆ ಬಿಟ್ಟಿದ್ದು. ಇನ್ನೇನು ಸಾವಿತ್ರಕ್ಕ, ಇಷ್ಟೇ ಕನಕ. ನಾವು ಇವಳು ಓಡೋಗೋದಂತೆ, ಅವಳು ಕರ್ಕೊ ಬರೋದಂತೆ, ಇವಳು ಮನೆ ಒಳಗೆ ಇಲ್ದವ್ರು ಉತ್ಪತ್ತಿ ಮಾಡೋದಂತೆ, ನನ್ನ ಗಂಡ ಹಂಗಿರ್ಬೇಕು, ನನ್ನ ಗಂಡ ಹಿಂಗಿರ್ಬೇಕು, ಗಂಡ ಹಿಂಗೆ ತಂದಾಕ್ಬೇಕು, ನಾವು ಬ್ಯಾರೆ ಹೋಗ್ಬೇಕು, ಇವೆಲ್ಲ ಇಲ್ಲ. ನಾವು ಸತ್ತ ಮೇಲೆ ಅವ್ರು ಏನಾದ್ರು ಮಾಡ್ಕೊಳ್ಳಿ, ನಾವು ಸಾಯ ಗಂಟ ಮಾತ್ರ ಅವ್ರು ಅಣ್ಣ ತಂದಿರು ಒಂದಾಗೆ ಇರಬೇಕು ಕಣಕ, ಇನ್ನು ತುಂಬ್ದಂಗೆ ಇರಬೇಕು. ನಾನು ಕಣ್ಣು ಮುಚ್ಕೊಂಡ್ಬೇಕಾದ್ರೆ ಏನಾರು ಮಾರನೆಗೆ ಅವ್ರು ಬ್ಯಾರೆ ಅಲ್ಲಿ ಸರಿಯಾಕ. ಆಮೇಲೆ ಏನಾರು ಮಾಡ್ಕೊಳ್ಳಿ, ನಾನು ಕಂಡಿದ್ದ ನೋಡ್ತಾ ಕುಂತಿದ್ದಾನ. ನಾನು ನನ್ನ ಗಂಡ ಇರೋ ಗಂಟ ಮಾತ್ರ ಯಾವುದೇ ಕಾರಣಕ್ಕೂ ನಾವು ಬ್ಯಾರೆ ಕೊಡೋರಲ್ಲ. ನಾನು ನನ್ನ ನನ್ನ ಮೊಮ್ಮಗನ ಕಳ್ಸೋ ಕಳ್ಸೋಳಲ್ಲ, ಸರಿಯಾ? ಎಲ್ಲ ಗೋವಿಂದ ಓದಿಲ್ಲ?
ನನಗೇನಜ್ಜಿ, ನನಗೆ ಕೇಳಿಯ ನೀನು? ನಾನು ಹೇಳೋದು ಹೋಯ್ತೀನಿ ಅಂತ. ಹೋಗಿರೋರ್ಗೆ ಮಾತಾಡ್ ನೀನು, ಹೋಗಿರೋರ್ಗೆ ಮಾತಾಡ್, ನನಗೇನು ಹೇಳಿಯೇ? ಎಲ್ಲ ಬಾಯ್ ಮುಚ್ಕೊಂಡು ಅವ್ರು ಇವ್ರು ಅಂತೀಯಲ್ಲ, ಯಾರ್ಲ ಅವಳು? ನೋಡ್ಲಾ, ಆಗಿದಾಯ್ತು ಹೋಗಿದಾಯ್ತು, ಇನ್ಮೇಲೆ ಅಚ್ಚುಕಟ್ಟಾಗಿ ಎಷ್ಟು ಚೆನ್ನಾಗಿ ನೋಡ್ಕೋಬೇಕಾದ್ ನಿನ್ ಕರ್ತವ್ಯ, ಚೆನ್ನಾಗಿ ನೋಡ್ಕೋ. ಇನ್ನೇನು ಸಾವಿತ್ರಕ್ಕ, ಇನ್ನೇನು ಹೇಳ ನಾನು?
ಅಯ್ಯೋ ಅಡ, ನೋಡ್ಕತ್ತವನೆ ಸುಮ್ಮನೆ ಹೇಳೋದಲ್ಲ. ಮೊದ್ಲಾರೆ ಅವ್ನು ನೋಡ್ಕೊಳ್ಳಿಲ್ಲ ನಾವು ಅವಳ ಮೀನಾಕ್ಷಿಯ ಸೋಂಬೇರಿ ಮನೆ ಕತ್ತಿದ ಅದನ್ನ ಒಪ್ಕೋತೀವಿ. ಈ ಸತ್ ಮಾಡ್ಕೊ ಹೋಯ್ತೀನಲ್ಲ, ಮಾಡ್ಕೊಂಡು ಹೋಯ್ತೀನಲ್ಲ ಅಚ್ಚುಕಟ್ಟಾಗಿ ಬೇಕಾದಂಗೆ ಎರ್ತಿಗೆ ಏನು ಕಮ್ಮಿ ಮಾಡಿದ್ದಾನೆ, ಒಡವೆ ವಸ್ತ್ರ ಮಾಡ್ತಾನೆ ಈ ರೇಟಲ್ಲಿ. ಅವ್ನು ಮನೆ ತಗೊಂಡಿದ್ದ, ಅದನ್ನ ಎತ್ತಿ ಹೆಸ್ರಿಗೆ ಬರ್ದಿದ್ದ.
ಅವನೇನು ಮಾಡಿಲ್ಲ ಬಿಡೋಣ ಈ ಸತಿ, ಅವನೇನು ನಾವು ದೂರಂಗಿಲ್ಲ. ಒಟ್ಟಿಗೆ ಲತಾನೇ ತಪ್ಪು ಮಾಡ್ಕೊಂಡು ಇರ್ತೀನಿ ಒಳ್ಳೇದಾಗೆ ಅಂತ ಅಂತವಳಣ್ಣ ಬಿಡು. ನಾನು ಎಷ್ಟೋ ಸತಿ ಹಳೆ ಅಂಗಡಿಗೂ ಅಥವಾ ಹಳೆ ಮನೆಗೆ ಹೋದಾಗ್ಲೂ ಹಂಗಂತಿದ್ಲು ಹಂಗಂತಿದ್ಲು ಕಣಣ್ಣ. ಅಯ್ಯೋ ಇದೊಂದ್ಸತಿ ನನಗೆ ಅವಕಾಶ ಮಾಡ್ಕೊಟ್ಬಿಟ್ರೆ ನಾನು ನಿಮ್ಮದೇ ಹೋಯ್ತೀನಿ ಕಣ್ ಸಾವಿತ್ರಜ್ಜಿ ಅಂದ್ಬಿಟ್ಟು ನಾನು ಕುಟ್ಲೆ ಏನಳೆ ಅಣ್ಣ. ಅವಳುವೆ ನೋವು ತಿಂದಳೆ, ನೋವಿನ ಮೇಲೆ ನೋವು ಅವನು ತಿನ್ಕೊಳ್ಳು, ಅಪ್ಪ ಮಗುನ್ ಬಿಟ್ಟು ಹೋದ, ಇವೆಲ್ಲನೂ ನೋವು ತಿಂದವಳೆ. ಈಗ ಹಸ್ಮಗಿಗೆ ಹಾಲು ಕುಡ್ಸ್ನಿಲ್ಲ, ಇಂಥದ್ದೆಲ್ಲ ಸಮಸ್ಯೆಗಳನ್ನ ಅವಳು ಅನುಭವಿಸೋಳೆ ಅಣ್ಣ. ಸರಿ ಅಣ್ಣ, ಗಂಡ ದೂರ ಆದ ಸಮಾಜದಲ್ಲಿ ಗಂಡದ ತಿರ್ನೀರಾದ್ರೆ ಯಾವ ಬೆಲೆನೂ ಕೊಡೋಕಿಲ್ಲ ಅನ್ನೋದು ಎಲ್ಲರೂ ಆಗದೆ ಅಣ್ಣ. ಸರಿ ಅಣ್ಣ, ಇವತ್ತವಳು ಹೊರ್ತ್ಕೊಂಡು ಬಾಳಿದ್ರೆ ಅವಳಿಗೆ ಸುಖ. ಇನ್ನೇನು ತಿರ್ಗಾ ನಾನು ಎದ್ದ ಬಿದ್ದ ನಾನು ಮೊದ್ಲಂಗೆ ಇರ್ತೀನಿ ಅಂದ್ರೆ ಯಾರ ಜೀವನ ಹಾಳಾಗದಣ್ಣ? ಅವಳ ಜೀವನನೇ ಹಾಳಾಗೋದು. ಸುಮ್ಕಿರು, ನಾನು ಕುಟ್ಟೆ ಹೇಳೋಣ, ಸುಮ್ಮನೆ ಇಲ್ದವ್ರು ಮಾತಾಡ್ಬಿಡ್ದು. ನಾನು ಕುಟ್ಟೆ ಒಂದಾರೆ ತಿಂಗಳಿಂದನೂ ಹೆಚ್ಚು ಕಮ್ಮಿ ಅವಳು ಹೋಗಿ ತಿಂಗಳಾಯ್ತಲ್ಲ, ಆ ತಾವಿಂದನೂ ಜೀವ ತೆಗ್ದವಳೆ. ಅಜ್ಜಿ ನಮ್ಗೆ ಹೆಂಗಾರು ಮಾಡು ಒಂದು ಮಾಡಜ್ಜಿ, ನೀನು ಚೆನ್ನಾಗಿರ್ತೀನಿ ಚೆನ್ನಾಗಿರ್ತೀನಿ ಅಂದ್ಬಿಟ್ಟು ಇನ್ನೇನು ಇರ್ತೀನಿ ಅಂತ ಅಂದವಳೆ. ಈಗ ಬಂದು ಕಾಲು ಬಿದ್ಲು, ತಪ್ಪಾಯ್ತು ಅಂತ ಬಿಡಿ. ಒಟ್ಟಿಗೆ ಹಾಕಳಿ ನೀವೇ ಹಿಂದ್ಲು ಮುಂದ್ಲು ಮಾತಾಡೋದು ಬೇಡ ತಮ್ಮಣ್ಣ. ನಿಂಗಕ್ಕ ನಿನಗೂ ಹೇಳ್ತೇನೆ, ಹಿಂದ್ಲು ಮುಂದ್ಲು ಮಾತಾಡೋದು ಬೇಡ. ಇನ್ಮೇಲೆ ಅಚ್ಚುಕಟ್ಟಾಗಿ ಬಾಟ ಮಾಡ್ಕೊ ಹೋಲಿ ಅವಳು ಅವಕಾಶ ಮಾಡ್ಕೊಡ್ರಕ್ಕ. ಇನ್ನೇನಕ್ಕ ಆಯ್ತು ಕನಕ, ಅವಳ ಮನೇಲಿ ಅವಳಿರಕ್ಕೆ ಅವಳಿಗೇನು ಅವಕಾಶ ಮಾಡ್ಕೊಡ್ಬೇಕು ಅಂತ ಕೆಲಸ ಯಾಕಕ್ಕ ಮಾಡ್ಕೋಬೇಕು? ಮನೆಗೆ ಇರಿ ಸೊಸೆ ಹೆಂಗಿರ್ಬೇಕು ಗೊತ್ತಿನಲ್ಲಿ. ಇವಳು ಇವಳು ತಂಗಣೆ ಪಿಂಗಣೆ ಆಟ ಆಡ್ಕೊಂಡು ಹಿಂಗೆಲ್ಲ ಮಾಡ್ಕೊಳಕ್ ಹೇಳಿದ್ರ ಆಯ್ತು, ಚೆನ್ನಾಗಿರು ನೋಡು. ಮನೇಲಿ ವಾರ್ಗಿತಿ ಅವಳೆ, ಅವೇನೇನು ಸೈತ್ರ ಸೈತ್ರಕ್ಕ ನಿನ್ ಕಂಡಂಗೆ ಏನು ಕೊಡ್ದಲ್ಲ ಪಾಪ ಅಂತ ಏನು ಕುಟೆ ಅಚ್ಚುಕಟ್ಟಾಗಿ ಇವಳು ಹೋಗ್ಬೋದು. ಅಕ್ಕ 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 ಅನ್ಕೊಂಡು ಹಿಂಗುಟ್ಲೆ ಸುತ್ತದೆ. ಸ್ವಂತ ಒಂದಾಗ ತಂಗಿ ಅನ್ಕೋಬೇಕು ಅವಳನ್ನ, ಮಕ್ಕಳ ನಮ್ಮ ಮಕ್ಕಳು ಅನ್ಕೋಬೇಕು. ಆ ಮಕ್ಕಳು ಈ ಮಕ್ಕಳು ಅಂತ ಹಿಂಗಣ್ಣೆ ಮಾಡ್ಬಾರ್ದು ಅಕ್ಕ. ಇನ್ನೇನಕ್ಕ ಆಯ್ತು ಕಣಜ್ಜಿ, ನೋಡಿ ಇನ್ಮೇಲೆ ನಾನು ತುಂಬಾ ಚೆನ್ನಾಗಿರ್ತೀನಿ ಎಲ್ಲರ ಕುಟ್ಲುವೆ. ಅದನ್ನೇ ಅಲ್ವಾ ನಾವು ಕೇಳೋದು, ಚೆನ್ನಾಗಿರ್ಬೇಕು ಅಂತಾನೆಯ. ಹೋಗ ಚೆನ್ನಾಗಿತ್ಕೊಂಡು.
ಏನೋ ಏನಿಲ್ಲ ತೋಲ, ನಿನ್ ಬಂಗಾರ ನೋಡಲ್ಲ ಅಷ್ಟೇ ಕತೆ, ಇನ್ನೇನು ಹೇಳ್ಬೇಕು? ಆ, ನೋಡ್ಕೊಳ ಅಚ್ಚುಕಟ್ಟಾಗಿ. ಸರಿ ಆಯ್ತು ಬಿಡು. ಸರಿ ಸರಿ ಆಯ್ತು, ಅದೇನು ನೋಡವು, ನಾವು ಸಿ ಹೊಲ್ತ ಕೊಟ್ಟು ಬರ್ತೀವಿ ತಿರ್ಗಾಡ್ಕೊಂಡು. ಹ್ಞೂ, ಸರಿ ಆಯ್ತು ಹೋಗಿ.
ಹೋಗ್ತಾಯಿ ಹೋಗಿ ಒಳಕ್ಕೆ ರಶ್ಮಿ ಒಳಗವಳೆ. ಸರಿ ಅಜ್ಜಿ ಆಯ್ತು ಅಜ್ಜಿ, ಇನ್ನೊಂದ್ಸತಿ ಹೇಳ್ತೀನಿ, ನಾನು ಸುಮ್ಸ್ಬಿಡಿ, ನಾನು ಇನ್ಮೇಲೆ ಚೆನ್ನಾಗಿರ್ತೀನಿ.
ಅಯ್ಯೋ ಅದನ್ನೇ ಎಷ್ಟು ಸತಿ ಹೇಳಿಯವ, ಬಾಯ್ಲಲ್ಲ ಇದ್ದು ತೋರ್ಸು, ಆಗ ನಾವು ಒಪ್ಕೋತೀವಿ. ನಾವು ಸೇರ್ಸ್ಕೊಂಡಿದ್ಕೂ ಒಂದು ಉಪಯೋಗ ಆಯ್ತು, ಒಂದು ಒಳ್ಳೆತನ ಆಯ್ತು, ನಾವು ಸೇರ್ಸ್ಕೊಂಡಿದ್ವಿ ಅಂತ ನಮ್ಮ ಮನ್ಸಿಗೆ ಹುಟ್ಟಬೇಕು. ಒಂದು ಮಾಡಿದ ತಕ್ಕನಾಗಿ ನಮ್ಮ ಹೆಸರು ಉಳಿಸ್ಬಿಡು.
ಆಯ್ತು, ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.